Sidlaghatta ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಪುಟ್ಟು ಆಂಜನಪ್ಪ ಅಭಿಮಾನ ಬಂಧುಗಳು ಎಲ್ರಿಗೂ ಸಹ ನಾನು ಮನವಿ ಮಾಡ್ತಾ, ಈಗ 5ನೇ ತಾರೀಕು ಬರ ಮಂಗಳವಾರ ರಾಷ್ಟ್ರೀಯ ನಾಯಕರಾದಂಥ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬರ್ತಾ ಇರೋಂಥದ್ದು. ಮತ್ತು ದೇಶಾದ್ಯಂತ ಪರ್ಯಟನೆ ಮಾಡಿ ಪ್ರತಿ ರಾಜ್ಯದಲ್ಲೂ ಸಹ ಆಗುವಂಥ ಸಮಸ್ಯೆಗಳು, ಚುನಾವಣಾ ವಿಚಾರದಲ್ಲಿ ಚುನಾವಣಾ ಆಯೋಗ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ, ಎಲ್ಲೋ ಒಂದು ರೀತಿ ಪಕ್ಷಪಾತ ಧೋರಣೆ ಮಾಡೋಂಥದ್ದು, ಏಕಪಕ್ಷೀಯವಾದಂಥ ಒಂದು ಪಕ್ಷಕ್ಕೆ ಅನುಕೂಲ ಆಗುವಂಥ ವಾತಾವರಣ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸಾಕಷ್ಟು ಆರೋಪಗಳು ಅವ್ರ ಗಮನಕ್ಕೆ ಬಂದಿರೋಂಥದ್ದು. ಆ ನಿಟ್ಟಿನಲ್ಲಿ ಇದನ್ನು ಸರಿಪಡಿಸುವಂಥದ್ದಾಗಬೇಕು. ಅದನ್ನು ಹೋರಾಟದ ಮೂಲಕ ನಮ್ಮ ಚುನಾವಣಾ ಆಯೋಗ ವಿರುದ್ಧವಾಗಿ ಒಂದು ಅವ್ರನ್ನ ಸರಿದಾರಿಗೆ ತರೋಂಥ ಒಂದು ಹೋರಾಟನ ಮಾಡೋದಕ್ಕೆ ನಮಗೆಲ್ರಿಗೂ ಸಹ ಕರೆ ಕೊಟ್ಟಿರುವಂಥದ್ದು. ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ MC Sudhakar ಅಣ್ಣವರು, ಅವರ ಎಲ್ಲರ ಒಂದು ಕರೆಯ ಮೇರೆಗೆ ನಮ್ಮ ತಾಲೂಕಿನಲ್ಲೂ ಸಹ ನಾವೆಲ್ಲರೂ ಸಹ ಮುಖಂಡರುಗಳಲ್ಲಿ ಸೇರಿಕೊಂಡು ಈಗ ಈ ಒಂದು ಹೋರಾಟಕ್ಕೆ ನಾವೆಲ್ಲ ಸಹ ಕೈ ಜೋಡಿಸ್ಬೇಕು. ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳಿಂದಲೂ ಸಹ ನಮ್ಮ ಮುಖಂಡರುಗಳು ಮತ್ತು ಎಲ್ಲ ಕಾರ್ಯಕರ್ತರನ್ನ, ಸಾರ್ವಜನಿಕ ಬಂಧುಗಳನ್ನ ಕರ್ಕೊಂಡು ನಾವು ಆ ಹೋರಾಟದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಒಂದು ಪೂರ್ವಭಾವಿ ಸಭೆನ ಇವತ್ತು ಸರಳವಾಗಿ ಮಾಡಿರೋಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಮುಖಂಡರುಗಳೆಲ್ಲ ಸಹ ಸ್ಪಂದಿಸ್ತಾ ಇರೋಂಥದ್ದು. ಸಾಕಷ್ಟು ನ್ಯೂನತೆಗಳು, ಏನು ಮತದಾರರ ಪಟ್ಟಿಯಲ್ಲಿರೋಂಥ ಸಮಸ್ಯೆಗಳ ಬಗ್ಗೆ ಮತ್ತು ಅಲ್ಲಿನ ಮತದಾನಕ್ಕೆ ವಿಚಾರವಾದಂಥ ಲೋಪದೋಷಗಳೇನೆಲ್ಲ ಇತ್ತು ಅವೆಲ್ಲನೂ ಸಹ ಎತ್ತಿ ಹಿಡಿಯುವಂಥದ್ದು, ಅದರ ವಿರುದ್ಧವಾಗಿ ಒಂದು ದೊಡ್ಡ ಮಟ್ಟದ ಧ್ವನಿನ ರೈಸ್ ಮಾಡಿ ಭವಿಷ್ಯಕ್ಕಾದರೂ ಈ ಥರ ತಪ್ಪುಗಳನ್ನ ಮರುಕಳಿಸದೇ ಇರೋಂಥ ರೀತಿಯಲ್ಲಿ ಒಂದು ಮಹತ್ವಪೂರ್ಣವಾದಂಥ ಹೋರಾಟ. ಈ ಹೋರಾಟಕ್ಕೆ ಪ್ರತಿಯೊಬ್ಬರೂ ಸಹ ಕೈ ಜೋಡಿಸ್ಬೇಕು. ಈ ಒಂದು ಸಭೆನ ಯಶಸ್ವಿಗೊಳಿಸಿ ಮುಂದಿನ ನಮ್ಮ ಹಕ್ಕನ್ನು, ನಮ್ಮ ಮತ ನಮ್ಮ ಜವಾಬ್ದಾರಿ, ಅದನ್ನು ಬೇರೆಯವರು ಕಸ್ಕೊಳ್ಳೋದಾಗಲಿ, ಇಲ್ಲ ಬೇರೆಯವರು ಚಲಾಯಿಸೋದಕ್ಕಾಗಲಿ, ಇಲ್ಲ ಬೋಗಸ್ ಮತಗಳನ್ನ ಸೇರ್ಪಡೆಗೊಳಿಸೋಂಥದ್ದಾಗಲಿ, ಈ ರೀತಿ ಹಲವಾರು ನ್ಯೂನತೆಗಳಿರೋಂಥದ್ದಕ್ಕೆಲ್ಲದಕ್ಕೂ ಸಹ ಕಡಿವಾಣ ಆಗಬೇಕು. ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನ ಮಾಡಿ ನಮ್ಮ ಹಕ್ಕನ್ನು ನಾವು ಉಳಿಸೋಣ, ಪಡೆಯೋಣ ಅಂಥೇಳಿ ಎಲ್ಲರೂ ಸಹ ಈಗ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ನಾನು ತಮ್ಮ ಮುಖೇನ ಕೈ ಮುಗಿದು ಎಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ಮಂಗಳವಾರಕ್ಕೆ ತಾವೆಲ್ಲರೂ ಸಹ ಆಗಮಿಸಬೇಕು ಅಂತೇಳಿ ನಾನು ಕೋರ್ತೀನಿ.